ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ ಈ ಥರ ಒಂದು ಉತ್ಪನ್ನ ಇಲ್ಲ. ಎರಡು ಕ್ಯಾಮ್ರಾ ಇರುವಂಥದ್ದು, ಹಾಗಾಗಿ ಏಕಕಾಲದಲ್ಲಿ ಎರಡು ಕಡೆ ನೋಡೋವಂಥದ್ದು. ಈ ಕ್ಯಾಮ್ರಾ ಫಿಕ್ಸೆಡ್ ಕ್ಯಾಮ್ರಾ ಇದು 100 ಅಡಿ ವ್ಯಾಪ್ತಿವರೆಗೆ 120 ಡಿಗ್ರಿಯಲ್ಲಿ ಎನಿ ಟೈಮ್ ನೋಡ್ತಾ ಇರೋಂಥ ಕ್ಯಾಮ್ರಾ ಆಗುತ್ತೆ. ಈ ಕ್ಯಾಮ್ರಾ ಏನಿದೆ 600 ಅಡಿ ದೂರದವರೆಗೆ ಸುತ್ತಲೂ ತಿರುಗಿಸ್ಕೊಂಡು ನಿಮ್ಮ ಜಮೀನು ಉದ್ದಗಲಕ್ಕೂ ನೋಡೋದಕ್ಕೆ ಸಾಧ್ಯ ಆಗಂತ ಕ್ಯಾಮ್ರಾ. ನೋಡಿ, ಎರಡು ಕ್ಯಾಮ್ರಾಗೆ ಎರಡು ಪ್ಯಾನಲ್ ಕೊಟ್ಟಿದ್ವಿ, 18 ವ್ಯಾಟಿಂದ ಎರಡು ಪ್ಯಾನಲ್. ಜೊತೆಗೆ ಇದರಲ್ಲಿ 132 ವ್ಯಾಟ್ ಅವರಿನ battery, separate battery box, heavy duty structure. ಈ ಥರ ಒಂದು ಉತ್ಪನ್ನವನ್ನು ಕರ್ನಾಟಕ ರಾಜ್ಯದ ಜನತೆಗೆ ಅಥವಾ ರೈತರಿಗೆ ಕೊಡ್ತಿರೋಂಥ ಏಕೈಕ ಕಂಪನಿ ಅಂದರೆ ಎನರ್ಜಿ ಎಫಿಷಿಯೆಂಟ್ ಲೈಟ್ಸಿನ ಸುರಕ್ಷಾ ಈ ಸೋಲಾರ್ ಡಬಲ್ ಕ್ಯಾಮ್ರಾ. ಇದೊಂದು ವೈರ್ಲೆಸ್ ಸಿಸ್ಟಮ್ ಇದು. ಇದಕ್ಕೆ ವಿದ್ಯುತ್ ತಂತಿಯ ಅವಶ್ಯಕತೆ ಇಲ್ಲ ಅಥವಾ ಡಾಟಾ ಕೇಬಲಿನ ಅವಶ್ಯಕತೆ ಇಲ್ಲ. ಇದೊಂದು 17-20 ಅಡಿ ಹೈಟಲ್ಲಿ ಹಾಕಿದಾಗ ಯಾವ ಕಳ್ಳನ ಕೈಗೂ ಸಿಗೋದಿಲ್ಲ. 24/7 ನಿಮ್ಮ ಮೊಬೈಲಲ್ಲಿ ನೋಡೋದಕ್ಕೆ ಸಾಧ್ಯ ಆಗಂತ ಉತ್ಪನ್ನ ಆಗಿದೆ. ಅಲ್ಲಿ ಕೆಲಸಗಾರರ ಹತ್ರ ಮಾತಾಡೋದಕ್ಕೆ ಸಾಧ್ಯವಾಗುತ್ತೆ. ಇದರಲ್ಲಿ 2-ವೇ ಕಮ್ಯುನಿಕೇಷನ್ ಇದೆ. ಎಂಥ ಒಂದು ಗಾಳಿ ಬಂದರೂ ಕೂಡ ತಡ್ಕೊಳ್ಳೋಂಥ ಒಂದು ಸ್ಟ್ರಕ್ಚರನ್ನು ನಾವು ಇದಕ್ಕೆ ಅಳವಡಿಸಿದ್ದೀವಿ. ಜೊತೆಗೊಂದು ಮೆಮೊರಿ ಕಾರ್ಡ್ ಕೂಡ ಇದ್ರ ಜೊತೆಗೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. 24 ಗಂಟೆ ಕೂಡ ಲೈವ್ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಕಳ್ತನ ಅನ್ನೋಂಥದ್ದು ಏನಿದೆ ರೈತರಿಗೆ ಭಾಳ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಜೊತೆಗೆ ಅದನ್ನು ನಿವಾರಿಸೋದಕ್ಕೆ ಸುರಕ್ಷಾ ಈ ಪ್ರಾಡಕ್ಟ್ ಹೆಲ್ಪ್ ಆಗ್ತಿದೆ ಅನ್ನೋದೇ ನಮಗೊಂದು ಸಂತೋಷ ಕೊಡ್ತಿರೋ. KRISHI BELAKU ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಅರವಿಂದ್ ಅಂತ, ಸಂಸ್ಥೆ ಹೆಸರು energy efficient lights. Suraksha ಈ ಸೋಲಾರ್ ಡಬಲ್ ಕ್ಯಾಮ್ರಾ ಇದು ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಡೆವಲಪ್ ಮಾಡಿರೋಂಥ ಉತ್ಪನ್ನ ಆಗಿದೆ. ಇದ್ರದ್ದು ವಿಶೇಷತೆ ಏನಂದ್ರೆ ನೋಡಿ, ಇಲ್ಲೊಂದು ಕ್ಯಾಮ್ರಾ, ಇಲ್ಲೊಂದು ಕ್ಯಾಮ್ರಾ, ಎರಡು ಕ್ಯಾಮ್ರಾ ಕಾಣ್ತಾ ಇದೆ. ಈ ಕ್ಯಾಮ್ರಾ ಫಿಕ್ಸೆಡ್ ಕ್ಯಾಮ್ರಾ ಇದು 100 ಅಡಿ ವ್ಯಾಪ್ತಿವರೆಗೆ 120 ಡಿಗ್ರಿಯಲ್ಲಿ ಎನಿ ಟೈಮ್ ನೋಡ್ತಾ ಇರೋಂಥ ಕ್ಯಾಮ್ರಾ ಆಗುತ್ತೆ. ಈ ಕ್ಯಾಮ್ರಾ ಏನಿದೆ 600 ಅಡಿ ದೂರದವರೆಗೆ ಸುತ್ತಲೂ ತಿರುಗಿಸ್ಕೊಂಡು ನಿಮ್ಮ ಜಮೀನು ಉದ್ದಗಲಕ್ಕೂ ನೋಡೋದಕ್ಕೆ ಸಾಧ್ಯ ಆಗಂತ ಕ್ಯಾಮ್ರಾ. ಇದು ನಿಮ್ಮ ಗೇಟು, ಮನೆ, ಶೆಡ್ಡು, ಪಂಪ್ ಸೆಟ್ ಕಡೆ ನೋಡ್ತಾ ಇದ್ರೆ ಇದು ನಿಮ್ಮ ಜಮೀನ್ ಕಡೆ ನೋಡುತ್ತೆ. ಹಾಗಾಗಿ ಏಕಕಾಲದಲ್ಲಿ ಎರಡು ಕಡೆ ನೋಡೋದಕ್ಕೆ ಸಾಧ್ಯ ಆಗಂತಂಥದ್ದು ಸುರಕ್ಷಾ ಈ ಸೋಲಾರ್ ಡಬಲ್ ಕ್ಯಾಮ್ರಾ. ಇದ್ರದ್ದು ಸ್ಪೆಷಾಲಿಟಿ ಏನಂದ್ರೆ ನೋಡಿ, ಎರಡು ಕ್ಯಾಮ್ರಾಗೆ ಎರಡು ಪ್ಯಾನಲ್ ಕೊಟ್ಟಿದ್ವಿ, 18 ವ್ಯಾಟಿಂದ ಎರಡು ಪ್ಯಾನಲ್. ಜೊತೆಗೆ ಇದರಲ್ಲಿ 132 ವ್ಯಾಟ್ ಅವರಿನ battery, separate battery box, heavy duty structure. ಈ ಥರ ಒಂದು ಉತ್ಪನ್ನವನ್ನು ಕರ್ನಾಟಕ ರಾಜ್ಯದ ಜನತೆಗೆ ಅಥವಾ ರೈತರಿಗೆ ಕೊಡ್ತಿರೋಂಥ ಏಕೈಕ ಕಂಪನಿ ಅಂದರೆ ಎನರ್ಜಿ ಎಫಿಷಿಯೆಂಟ್ ಲೈಟ್ಸಿನ ಸುರಕ್ಷಾ ಈ solar double camera. Suraksha ಈ ಸೋಲಾರ್ ಕ್ಯಾಮ್ರಾ ಏನಿದೆ ಇದೊಂದು ವೈರ್ಲೆಸ್ ಸಿಸ್ಟಮ್ ಇದು. ಇದಕ್ಕೆ ವಿದ್ಯುತ್ ತಂತಿಯ ಅವಶ್ಯಕತೆ ಇಲ್ಲ ಅಥವಾ ಡಾಟಾ ಕೇಬಲಿನ ಅವಶ್ಯಕತೆ ಇಲ್ಲ. ಇದೊಂದು 17-20 ಅಡಿ ಹೈಟಲ್ಲಿ ಹಾಕಿದಾಗ ಯಾವ ಕಳ್ಳನ ಕೈಗೂ ಸಿಗೋದಿಲ್ಲ. ಹಾಗಾಗಿ 24/7 ನಿಮ್ಮ ಮೊಬೈಲಲ್ಲಿ ನೋಡೋದಕ್ಕೆ ಸಾಧ್ಯ ಆಗಂತ ಉತ್ಪನ್ನ ಆಗಿದೆ. ನೀವು ಎಲ್ಲೋ ಹೋಗಿರ್ತೀರಿ, ಬೇರೆ ಕಡೆ ಹೋಗಿರ್ತೀರಿ, ನಿಮ್ಮ ಜಮೀನಿಗೆ ಹೋಗೋಕ್ಕಾಗಿರೋದಿಲ್ಲ, ಅಲ್ಲಿ ಕೆಲಸ ನಡೀತಿರುತ್ತೆ, ಅಲ್ಲಿ ಕೆಲಸಗಾರರ ಹತ್ರ ಮಾತಾಡೋದಕ್ಕೆ ಸಾಧ್ಯವಾಗುತ್ತೆ. ಇದರಲ್ಲಿ 2-ವೇ ಕಮ್ಯುನಿಕೇಷನ್ ಇದೆ. ಈಗ ಎಷ್ಟೋ ಕಡೆ ಏನಾಗುತ್ತೆ, 10 ಜನರು ಕೆಲಸಗಾರರು ಬಂದಿದ್ದೀವಿ ಅಂದಿರ್ತಾರೆ, 5 ಜನ ಬಂದಿರ್ತಾರೆ. ಹೇಗೆ ಕಂಟ್ರೋಲ್ ಮಾಡ್ತೀರದನ್ನ? ಸೊ ನಿಮ್ಮ ಕೈಯಲ್ಲಿ ಮೊಬೈಲ್ ಇದ್ದು ಸುರಕ್ಷಾ ಈ ಪ್ರಾಡಕ್ಟ್ ನಿಮ್ಮ ಜಮೀನಲ್ಲಿ ಇತ್ತು ಅಂದರೆ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಗಂಟೆ ಕೆಲಸ ಮಾಡಿದ್ರು, ಎಷ್ಟು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಥರ ಕೆಲಸ ಮಾಡ್ತಾ ಇದ್ದಾರೆ, ನಾನು ಹೇಗೆ ಕೆಲಸ ಮಾಡ್ತಾ ಇದ್ದಾರಾ, ಇದನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಟೆಕ್ನಿಷಿಯನ್ಸು ನಿಮ್ಮ ಜಮೀನಿಗೆ ಬಂದು ಜಾಗ ಹುಡುಕಿ ಫಿಟ್ ಮಾಡಿ ನಿಮ್ಮ ಮೊಬೈಲಿಗೆ ಹಾಕಿಕೊಟ್ಟು ನಿಮ್ಮ ಮೊಬೈಲಲ್ಲಿ ಕ್ಯಾಮ್ರಾ ಚೆನ್ನಾಗಿ ಬರ್ತಾ ಇದೆ ಅಂತ ಆದಮೇಲೆ ನಾವು ಅಲ್ಲಿಂದ ಹೋಗುವಂಥದ್ದು. ಹಾಗಾಗಿ ನಿಮಗೆ ಖರೀದಿ ಮಾಡುವಂಥ ಒಂದು ವ್ಯವಸ್ಥೆ ಏನಿದೆ ಇದನ್ನು ಭಾಳ ಸುಲಭದಲ್ಲಿ ಮಾಡ್ಕೊಡೋದಕ್ಕೆ ನಮ್ಮ ಪ್ರಯತ್ನ ನಡೀತಾ ಇದೆ. ಈ ಸುರಕ್ಷಾ ಈ ಡಬಲ್ ಕ್ಯಾಮ್ರಾ ಏನಿದೆ ನಿಮಗಿಲ್ಲಿ ಕಾಣ್ತಿರೋ ಹಾಗೆ ಇದರಲ್ಲಿ ಎರಡು ಸೋಲಾರ್ ಪ್ಲೇಟ್ ಇದೆ. ಇಲ್ಲೊಂದು ಇಲ್ಲೊಂದು, 18 ವ್ಯಾಟಿಂದ ಒಂದು ಸೋಲಾರ್ ಪ್ಲೇಟು, ಮತ್ತೊಂದು 18 ವ್ಯಾಟಿಂದ ಒಂದು ಸೋಲಾರ್ ಪ್ಲೇಟ್, ಎರಡು ಸೋಲಾರ್ ಪ್ಲೇಟ್ ಇದೆ. ಅದೇ ರೀತಿಯಲ್ಲಿ ಬ್ಯಾಟ್ರಿ ಕೂಡ ಡಬಲ್ ಬ್ಯಾಟ್ರಿ ಇದೆ. 132 ವ್ಯಾಟ್ ಅವರಿನ ಬ್ಯಾಟ್ರಿ ಇದರಲ್ಲಿ ಹಾಕಿದ್ದೀವಿ. ಎರಡು ಕ್ಯಾಮ್ರಾ ಇರೋದ್ರಿಂದ ಈ ಬ್ಯಾಟ್ರಿಯನ್ನು ಇಲ್ಲಿ ಅಳವಡಿಸಿರ್ತೀವಿ. ಜೊತೆಗೆ ಇಲ್ಲಿ ಇಂಡಿಕೇಶನ್ ಕೂಡ ಕೊಟ್ಟಿದ್ದೀವಿ. ಬ್ಯಾಟ್ರಿ ಚಾರ್ಜ್ ಆಗ್ತಿದೆಯಾ, ಬ್ಯಾಟ್ರಿ ಡೌನ್ ಆಗಿದೆಯಾ, ಬ್ಯಾಟ್ರಿ ಫುಲ್ ಆಗಿದೆಯಾ, ಈ ಇಂಡಿಕೇಶನ್ಗಳೆಲ್ಲ ಇದರಲ್ಲಿ ಗೊತ್ತಾಗುತ್ತೆ. ಮತ್ತು ಎಂಥ ಒಂದು ಗಾಳಿ ಬಂದರೂ ಕೂಡ ತಡ್ಕೊಳ್ಳೋಂಥ ಒಂದು ಸ್ಟ್ರಕ್ಚರನ್ನು ನಾವು ಇದಕ್ಕೆ ಅಳವಡಿಸಿದ್ದೀವಿ. ಕಳ್ಳತನ ತಡೆಗಟ್ಟೋದಕ್ಕೆ ಸುರಕ್ಷಾ ಬಹಳ ಸಹಕಾರಿಯಾಗುತ್ತೆ. ಈ ಸುರಕ್ಷಾ ಕ್ಯಾಮ್ರಾನ ಹೇಗೆ ಅಳವಡಿಸ್ಬೇಕಂದ್ರೆ, ಕಳ್ಳರಿಗೆ ಕಾಣಬೇಕಿದು, ಇಲ್ಲಿ ಕ್ಯಾಮ್ರಾ ಹಾಕಿದ್ದಾರೆ ಅನ್ನೋದು ಕಾಣಬೇಕು. ಯಾಕೆಂದರೆ ಕ್ಯಾಮ್ರಾ ಹಾಕೋ ಉದ್ದೇಶ ಕಳ್ಳನ ಮುಖ ನೋಡೋದಲ್ಲ. ನನ್ನ ಅನುಭವದ ಪ್ರಕಾರ ನಾನು ಹೇಳೋದೇನೆಂದರೆ, ಕ್ಯಾಮ್ರಾ ಹಾಕ್ಸೋ ಉದ್ದೇಶ ಕಳ್ಳರ ಮುಖ ನೋಡೋದಲ್ಲ. ಕಳ್ಳರು ಬರಲೇಬಾರ್ದು ಅಲ್ಲಿಗೆ. ಓ, ಇಲ್ಲಿ ಕ್ಯಾಮ್ರಾ ಇದೆಯಪ್ಪ ಅಂತ ಅವನು ಅಲ್ಲಿಗೆ ಬರೋ ಸಾವಾಸನೆ ಮಾಡಬಾರ್ದು. ಸೊ ಹಾಗಾಗಿ ಕಳ್ಳರಿಗೆ ಕಾಣೋ ಥರ ಹಾಕಬೇಕು ಹೊರತು ಕಳ್ಳರಿಗೆ ಕಾಣದೇ ಇರೋ ಥರ ಹಾಕಬಾರ್ದು. ಇದು ನಿಮ್ಮ ಜಾಗದ ವಿಸ್ತೀರ್ಣ ಸಣ್ಣದಾಗಿದ್ದಾಗ 200 ಅಡಿ ಬೈ 200 ಅಡಿ ಅಥವಾ 200 ಅಡಿ ಬೈ 300 ಅಡಿ ಇದ್ದಾಗ, ಮತ್ತು ಅಲ್ಲಿ ಶೆಡ್ಡೋ ಮನೆನೋ ಗೇಟೋ ಏನಾರು ಇತ್ತು, ಈ ಜಾಗನ ಪರ್ಮನೆಂಟ್ ನೋಡ್ಬೇಕನ್ನೋದಾದರೆ ಸುರಕ್ಷಾ ಈ ಫಿಕ್ಸೆಡ್ ಕ್ಯಾಮ್ರಾ ಸಾಕು. ಕೇವಲ 9800 ರೂಪಾಯಿಗೆ ನಮ್ಮ ಟೆಕ್ನಿಷಿಯನ್ ಬಂದು ಅಳವಡಿಸ್ಕೊಡ್ತಾರೆ. ಜೊತೆಗೊಂದು ಮೆಮೊರಿ ಕಾರ್ಡ್ ಕೂಡ ಇದ್ರ ಜೊತೆಗೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದೊಂದು ಕ್ಯಾಮ್ರಾ ಸಾಕಾಗುತ್ತೆ. ಅದೇ ನಿಮ್ಮ ಜಾಗದ ವಿಸ್ತೀರ್ಣ 1 ಎಕರೆ, 2 ಎಕರೆ, 3 ಎಕರೆ, 4 ಎಕರೆ ಈ ರೀತಿ ಆದಾಗ ಇಂಥದ್ದೊಂದು ಕ್ಯಾಮ್ರಾ, ಸುರಕ್ಷಾ ಈ ಲಾಂಗ್ ರೇಂಜ್ ಕ್ಯಾಮ್ರಾ ಮಧ್ಯದಲ್ಲಿ ಹಾಕ್ಸಿದ್ರೆ ಸಾಕಾಗತ್ತೆ. ಏನಕ್ಕೆ ಅಂದರೆ ಒಂದು 600 ಅಡಿ ದೂರದವರೆಗೆ, ಈ ಕಡೆಗೆ 600 ಅಡಿ, ಈ ಕಡೆಗೆ 600 ಅಡಿ, 1200 ಅಡಿ ಕವರ್ ಮಾಡೋಂಥ ಕ್ಯಾಮ್ರಾ ಇದು. ಒಂದು ದಿಕ್ಕಲ್ಲಿ 600 ಅಡಿವರೆಗೆ. ಸೊ ಮಧ್ಯದಲ್ಲಿ ಇಂಥದ್ದೊಂದು ಲಾಂಗ್ ರೇಂಜ್ ಕ್ಯಾಮ್ರಾ ಹಾಕ್ಸಿದ್ರೆ ಸಾಕಾಗುತ್ತೆ ಒಂದು 2ರಿಂದ 3 ಎಕರೆವರೆಗೆ. ಈ ಸುರಕ್ಷಾ ಈ ಡಬಲ್ ಕ್ಯಾಮ್ರಾದಲ್ಲಿ ಹೇಗೆ ಎರಡು ಪ್ಯಾನಲ್ ಎರಡು ಬ್ಯಾಟ್ರಿ ಇದೆಯೋ ಅದೇ ರೀತಿಯಾಗಿ ಸಿಮ್ ಕಾರ್ಡ್ ಕೂಡ ಎರಡು ಬೇಕಾಗುತ್ತೆ. ಈ ಕ್ಯಾಮ್ರಾಗೊಂದು ಸಿಮ್ ಕಾರ್ಡು, ಈ ಕ್ಯಾಮ್ರಾಗೊಂದು ಸಿಮ್ ಕಾರ್ಡ್, ಎರಡು ಸಿಮ್ ಕಾರ್ಡ್ ಖರೀದಿ ಮಾಡಬೇಕಾಗುತ್ತೆ. ಇದು ನಮಗೆ ಗ್ರಾಹಕರೇ ಒದಗಿಸಬೇಕು. ಸಿಮ್ ಕಾರ್ಡು ಮತ್ತು ಪೈಪು ಇವೆರಡು ಗ್ರಾಹಕರು ಒದಗಿಸ್ಬೇಕು. ಮತ್ತು ನಮ್ಮ ಟೆಕ್ನಿಷಿಯನ್ ಬಂದಾಗ 3 ಅಡಿ ಆಳ ಗುಂಡಿ ತೋಡಿ ಸಿಮೆಂಟ್ ಜಲ್ಲಿ ಮರಳು ಮಿಕ್ಸ್ ಮಾಡಿ ಹಾಕೋದಕ್ಕೊಬ್ಬ ಹೆಲ್ಪರು, ಇದಿಷ್ಟು ರೈತರು ನಮಗೆ ಸಹಕರಿಸಬೇಕು. ದಿವಸಕ್ಕೆ ಪ್ರತಿ ಕ್ಯಾಮ್ರಾಗೆ 1 GB ಅಷ್ಟು ಡಾಟಾ ಬೇಕು. ಡಾಟಾ ಏನಕ್ಕೆ ಬೇಕಂದರೆ, ನಿಮ್ಮ ಮೊಬೈಲಲ್ಲಿ, ನಿಮ್ಮ ಕೈಯಲ್ಲಿ ಕೃಷಿ ಭೂಮಿ ಅಂತ ನಾವು ಹೇಳ್ತೀವಿ. ನಿಮ್ಮ ಮೊಬೈಲಲ್ಲಿ ನಿಮ್ಮ ಜಮೀನನ್ನು 24 ಗಂಟೆ ಕೂಡ ನೋಡೋದಕ್ಕೆ ಸಾಧ್ಯ ಆಗೋದು ಯಾವುದರಿಂದ ಅಂದರೆ, ಈ ಕ್ಯಾಮ್ರಾದಲ್ಲಿ ನಾವೇನು ಸಿಮ್ ಕಾರ್ಡ್ ಹಾಕಿರ್ತೀವಲ್ಲ, ನಿಮ್ಮ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗೋಂಥ ವೀಡಿಯೋ ಫೋಟೋಗಳೇನಿದ್ದಾವೆ ಈ ಸಿಮ್ ಕಾರ್ಡ್ ಮೂಲಕ ಹತ್ತಿರದ ಟವರಿಗೆ ಹೋಗಿ ಅಲ್ಲಿಂದ ಸ್ಯಾಟಲೈಟಿಗೆ ಹೋಗಿ ನಿಮ್ಮ ಮೊಬೈಲಿಗೆ ಬರುತ್ತೆ. ಹಾಗಾಗಿ ಎರಡೂ ಕ್ಯಾಮ್ರಾಗೆ ಕೂಡ ಸಿಮ್ ಕಾರ್ಡ್ ಹಾಕಬೇಕು, 1 GB ಅಷ್ಟು ಡಾಟಾ ಬೇಕು. ಎರಡು ಕಾರಣಗಳಲ್ಲಿ ನಾವು ಇದನ್ನು ಪ್ಲೇಸನ್ನು ಡಿಸೈಡ್ ಮಾಡ್ತೀವಿ ಎಲ್ಲ ಅಳವಡಿಸ್ಬೇಕು ಅನ್ನುವಂಥದ್ದು. ಒಂದು ಸೂರ್ಯನ ಬೆಳಕು, ಬೆಳಿಗ್ಗೆ 9 ಗಂಟೆಯಿಂದ 4:30 ತನಕ ನಮಗೆ ಸೂರ್ಯನ ಬೆಳಕಿರಬೇಕು. ಮರದ ಕೆಳಗಡೆ ಹಾಕೋಕ್ಕಾಗಲ್ಲ, ಮರದ ಕೆಳಗಡೆ ಪಕ್ಕದಲ್ಲಿ ಹಾಕೋದಕ್ಕಾಗೋದಿಲ್ಲ. ಸೂರ್ಯನ ಬೆಳಕು ಒಂದು. ಜೊತೆಗೆ ಎರಡನೇದು ನಾವು ಕನ್ಸಿಡರ್ ಮಾಡೋದು ಸೆಕ್ಯೂರಿಟಿ. ಎಲ್ಲಿ ನಮಗೆ ಕಳ್ಳರು ಬರೋಂಥ ಸಾಧ್ಯತೆ ಜಾಸ್ತಿ, ಜನರು ಬರೋಂಥ ಸಾಧ್ಯತೆ ಜಾಸ್ತಿ, ಗೇಟ್ ಎಲ್ಲಿದೆ, ಮನೆಯಲ್ಲಿದೆ, ಯಾವ ಕಡೆಯಿಂದ ಜನ ಬರ್ತಾರೆ, ಆ ಕಡೆ ಕಣ್ಣಿಡೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಟೆಕ್ನಿಷಿಯನ್ಸ್ ಜಾಗ ಹುಡುಕಿ ಅಲ್ಲಿ ಅಳವಡಿಸ್ತಾರೆ. ಇತರೆ ಕ್ಯಾಮ್ರಾಗಳಂತೆ 1 ವರ್ಷ 6 ತಿಂಗಳು ಈ ರೀತಿ ಕೆಲಸ ಮಾಡೋದಕ್ಕೆ ಡಿಸೈನ್ ಆಗಿರೋಂಥ ಪ್ರಾಡಕ್ಟ್ ಅಲ್ಲ ಇದು.
ಇದು made in India, made in Bengaluru, ನಮ್ಮ ದೇಶದ ರೈತರಿಗೆ, ನಮ್ಮ ರಾಜ್ಯದ ರೈತರಿಗೆ ರೆಡಿ ಮಾಡಿರೋಂಥ ಉತ್ಪನ್ನ ಆಗಿರೋದ್ರಿಂದ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ. ಇದರಲ್ಲಿ ಈ ಸೋಲಾರ್ ಪ್ಲೇಟ್ ಏನಿದಾವೆ, ಇದರಲ್ಲಿ ಎರಡು ಸೋಲಾರ್ ಪ್ಲೇಟ್ ನೀವು ನೋಡ್ತಾ ಇದ್ದೀರಿ. ಸೋಲಾರ್ ಪ್ಲೇಟ್ ಏನಿದೆ ಕನಿಷ್ಠ ನಿಮಗೆ 8ರಿಂದ 10 ವರ್ಷ ಬಾಳಿಕೆ ಬರುತ್ತೆ. 8ರಿಂದ 10 ವರ್ಷದವರೆಗೆ 18 ವ್ಯಾಟ್ ಅಂದರೆ 18 ವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡುತ್ತಿದ್ದು. ಜೊತೆಗೆ ಇದರಲ್ಲಿ ಟಫ್ ಅಂಡ್ ಗ್ಲಾಸ್ ಹಾಕಿದ್ದೀವಿ ನಾವಿಲ್ಲಿ. ಇಲ್ಲಿ ಟಫ್ ಅಂಡ್ ಗ್ಲಾಸ್ ಹಾಕಿದ್ದೀವಿ. ಹಾಗಾಗಿ ಕಾಯಿ ಬಿತ್ತು, ಏನೋ ಕಟ್ಟಿಗೆ ಬಿತ್ತು, ಒಂದು ಸಣ್ಣ ಕೊಂಬೆ ಕಟ್ಟಾಗಿ ಬಿತ್ತು, ಏನು ಸಮಸ್ಯೆ ಇಲ್ಲ, ಏನೂ ಆಗಲ್ಲ. ಟಫ್ ಅಂಡ್ ಗ್ಲಾಸ್ ಇದು. ಜೊತೆಗೆ ಈ ಟಫ್ ಅಂಡ್ ಗ್ಲಾಸ್ಗೆ ಸುತ್ತಲೂ ನಾವು ಅಲ್ಯೂಮಿನಿಯಂ ಫ್ರೇಮ್ ಕೊಟ್ಟಿದ್ದೀವಿ. ಹಾಗಾಗಿ ಜಮೀನುಗಳಿಗೆ ಹಾಕಿದಾಗ ಏನಾದರೂ ಒಂದು ಇದ್ರ ಮೇಲೆ ಬೀಳೋಂಥ ಸಾಧ್ಯತೆ ಇತ್ತಂದರೆ ಇದೇನು ಡ್ಯಾಮೇಜ್ ಆಗಲ್ಲ. ಇದರಲ್ಲಿರೋಂಥ ಬ್ಯಾಟ್ರಿ ಏನಿದೆ ಸುಮಾರು ಒಂದು 20ರಿಂದ 24 ತಿಂಗಳು ಬಾಳಿಕೆ ಬರುತ್ತೆ. 20ರಿಂದ 24 ತಿಂಗಳು ಒಳಗಡೆ ಬ್ಯಾಟ್ರಿ ಬದಲಾಯಿಸಬೇಕು. ಈ ಕ್ಯಾಮ್ರಾಗಳೇನಿದ್ದಾವೆ, ಕ್ಯಾಮ್ರಾಗಳು ನಾವು ತಯಾರಿಸೋವಂಥ ಉತ್ಪನ್ನ ಅಲ್ಲ, ಇದು ನಾವು ಬೇರೆಯವರಿಂದ ಖರೀದಿ ಮಾಡ್ತೀವಿ, ಅವ್ರ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದ್ದೀವಿ. ಈ ಕ್ಯಾಮ್ರಾಗೆ 2 ವರ್ಷ ವ್ಯಾರಂಟಿ ಕಂಪ್ನಿಯವರೇ ಕೊಡ್ತಾರೆ. ಹಾಗಾಗಿ ಇದರಲ್ಲಿ ಯಾವುದೇ ಒಂದು ಪಾರ್ಟ್ಸ್ ಹೋದ್ರೂ ಕೂಡ ನಾವು ಸರ್ವಿಸ್ ಮಾಡಿಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಆ ಥರ ನಾವೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ಸ್ಟ್ರಕ್ಚರ್ ಏನಿದೆ ಇದು ಕಬ್ಬಿಣದ ಸ್ಟ್ರಕ್ಚರು, ಪೌಡರ್ ಕೋಟಿಂಗ್ ಕೊಟ್ಟಿರ್ತೀವಿ. ಹಾಗಾಗಿ ಇದು ಕೂಡ ನಿಮಗೆ ಒಂದು 7-8 ವರ್ಷದವರೆಗೆ ಬಾಳಿಕೆ ಬರೋಂಥ ಉತ್ಪನ್ನ ಆಗಿದೆ. ಒಟ್ಟಾರೆ ಹೇಳಬೇಕಂದ್ರೆ ಈ ಸುರಕ್ಷಾ ಏನು ಉತ್ಪನ್ನ ಇದೆ, ಇದು ಯೂಸ್ ಆ್ಯಂಡ್ ಥ್ರೋ ಪ್ರಾಡಕ್ಟ್ ಅಲ್ಲ. ಒಂದು 6 ತಿಂಗಳು ಕೆಲಸ ಮಾಡ್ತು, ಒಂದು ವರ್ಷ ಕೆಲಸ ಮಾಡ್ತು, ಈಗ ಕೆಲಸ ಮಾಡ್ತಿಲ್ಲ, ಖಂಡಿತ ಇದು ಯೂಸ್ ಆ್ಯಂಡ್ ಥ್ರೋ ಪ್ರಾಡಕ್ಟ್ ಅಲ್ಲ. ನೀವು 3 ವರ್ಷ, 4 ವರ್ಷ, 5 ವರ್ಷ ಬಿಟ್ಟು ಇದನ್ನು ತಗೊಂಡು ಬಂದರೂ ಕೂಡ ಅತಿ ಕಮ್ಮಿ ದರದಲ್ಲಿ ನಾವು ಇದನ್ನು ಸರ್ವಿಸ್ ಮಾಡಿಕೊಟ್ಟು ಮತ್ತೆ ಇದನ್ನು ಉಪಯೋಗಿಸೋದಕ್ಕೆ ಸಾಧ್ಯವಾಗೋ ರೀತಿಲಿ ಮಾಡಿಕೊಡ್ತೀವಿ. ಬೆಳಕಿದ್ದಾಗ ಅಂದರೆ ಸೂರ್ಯ ಇದ್ದಾಗ ಬೆಳಕಿಗೇನು ಕೊರತೆ ಇಲ್ಲ. ಹಾಗಾಗಿ ಈ ಕ್ಯಾಮ್ರಾ 600 ಅಡಿ ದೂರದವರೆಗೆ ನೋಡುತ್ತೆ, ಈ ಕ್ಯಾಮ್ರಾ 100 ಅಡಿ ದೂರದವರೆಗೆ ಕಾಣುತ್ತೆ, ಕ್ಲಾರಿಟಿಲಿ ಕಾಣುತ್ತೆ. ಆದರೆ ಕಳ್ಳರು ಬರೋಂಥ ಹೆಚ್ಚಾಗಿ ರಾತ್ರಿ ಹೊತ್ತೆ, ಕಳ್ತನ ಆಗಂಥದ್ದು ರಾತ್ರಿ ಹೊತ್ತು. ಸೊ ರಾತ್ರಿ ಹೊತ್ತು ಕೂಡ ಈ ಕ್ಯಾಮ್ರಾ ಚೆನ್ನಾಗಿ ಕೆಲಸ ಮಾಡ್ಬೇಕನ್ನೋದಾದರೆ ನಾವೆಲ್ಲರ ಮನಸ್ಸಲ್ಲಿ ಇಟ್ಕೋಬೇಕಾಗಿರೋದೇನೆಂದರೆ, ಕ್ಯಾಮ್ರಾ ಕೂಡ ನಮ್ಮ ಮನುಷ್ಯರ ಕಣ್ಣಿದ್ದಂಗೆ. ಬೆಳಕಿದ್ರೆ ಆ ವಸ್ತು ಕಾಣುತ್ತೆ, ಬೆಳಕಿಲ್ದಿದ್ರೆ ಆ ವಸ್ತು ಕಾಣೋದಿಲ್ಲ. ಈಗ ಬೆಳದಿಂಗಳ ರಾತ್ರಿ ಇತ್ತಂದರೆ ನಿಮಗೆ ದೂರದವರೆಗೆ ಒಂದು 3 ಎಕರೆ 4 ಎಕರೆವರೆಗೂ ನಿಮಗೆ ಇದರಲ್ಲಿ ಚೆನ್ನಾಗಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ಅಮಾವಾಸ್ಯೆ ರಾತ್ರಿ ಆಗಿದ್ದಾಗ ಮನುಷ್ಯರ ಕಣ್ಣಿಗೆನೇ ಒಂದು 5 ಅಡಿ ದೂರದಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ. ಅದೇ ರೀತಿಯಲ್ಲಿ ಕ್ಯಾಮ್ರಾ ಕೂಡ ಗೊತ್ತಾಗಬೇಕನ್ನೋದಾದರೆ ಒಳ್ಳೆ ಬೆಳಕಿನ ವ್ಯವಸ್ಥೆ ಮಾಡಬೇಕು. ಹಾಗಾಗಿ ನಾವೇನು ಮಾಡಿದ್ವಿ, ಈ ಎರಡೂ ಕ್ಯಾಮ್ರಾಗಳಲ್ಲಿ ಇನ್ಫ್ರಾರೆಡ್ ಲೈಟ್ ಅಂತ ಕೊಟ್ಟಿರುತ್ತೀವಿ. ಈ ಇನ್ಫ್ರಾರೆಡ್ ಲೈಟ್ ಏನು ಮಾಡುತ್ತೆ ಅಂದರೆ ಎಂಥ ಅಮಾವಾಸ್ಯೆ ರಾತ್ರಿ ಇದ್ದು ಕೂಡ 50 ಅಡಿ ವ್ಯಾಪ್ತಿವರೆಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ ಈ ಕ್ಯಾಮ್ರಾದಲ್ಲಿ. ಜೊತೆಗೆ ವೈಟ್ LED light ಕೂಡ ಕೊಟ್ಟಿರ್ತೀವಿ. ಆ ವೈಟ್ LED light on ಮಾಡಿದಾಗ 15 ಅಡಿ ದೂರದವರೆಗೆ ಕಲರಲ್ಲಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ 15 ಅಡಿ ದೂರದವರೆಗೆ ಕಲರಲ್ಲಿ, 50 ಅಡಿವರೆಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಆದರೂ ಕೂಡ ಈಗ ಒಂದು 600 ಅಡಿ ದೂರದಲ್ಲಿ, 500 ಅಡಿ ದೂರದಲ್ಲಿ ಅಲ್ಲೇನೋ ಒಂದು ಮನೆ ಇದೆ, ಪಂಪ್ಸೆಟ್ ಇದೆ, ಗೇಟ್ ಇದೆ, ಆ ಜಾಗ ನನಗೆ ಅಮಾವಾಸ್ಯೆ ರಾತ್ರಿಲೂ ಚೆನ್ನಾಗಿ ಕಾಣಬೇಕನ್ನೋದಾದರೆ ಆ ಜಾಗದಲ್ಲಿ ನೀವೊಂದು ಬೆಳಕಿನ ವ್ಯವಸ್ಥೆ ಮಾಡಬೇಕು. ಒಂದು ಸಣ್ಣ 9 ವ್ಯಾಟಿನ ಬಲ್ಬ್ ಹಾಕ್ಬೋದು, ಅಥವಾ ಒಂದು ಸಣ್ಣ ಬೀದಿ ದೀಪ ಹಾಕ್ಬೋದು, ಅಥವಾ ನಮ್ಮಲ್ಲೇ ಸೋಲಾರ್ ಬೀದಿ ದೀಪಗಳಿದ್ದಾವೆ. 5800 ರೂಪಾಯಿಗೆ ನಾವು ಸೋಲಾರ್ ಬೀದಿ ದೀಪ ಕೊಡ್ತೀವಿ ಈಗ 9 ವ್ಯಾಟಿಂದು. ಅಂಥದ್ದೊಂದು ಸೋಲಾರ್ ಬೀದಿ ದೀಪ ನೀವು ಅಳವಡಿಸಿದಾಗ ರಾತ್ರಿ ಹೊತ್ತು ಕೂಡ ನಿಮಗೆ 500-600 ಅಡಿ ದೂರದವರೆಗೆ ಕೂಡ ಜಾಗ ನಿಮಗೆ ಚೆನ್ನಾಗಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ನಾವು ನೋಡಿದಾಗೆ ಸುಮಾರಷ್ಟು ರೈತರುಗಳು ಮಾಡ್ತಿರೋ ತಪ್ಪೇನಪ್ಪ ಅಂದರೆ, ಒಂದು 15,000 ರೂಪಾಯಿ ಬಂಡವಾಳ ಹಾಕಿರ್ತಾರೆ ಕ್ಯಾಮ್ರಾ ಮೇಲೆ, ಆದರೆ ಒಂದು 2,000 ರೂಪಾಯಿ ಕಂಬದ ಖರ್ಚನ್ನು ಉಳಿಸೋದಕ್ಕೋಸ್ಕರ ಎಲೆಕ್ಟ್ರಿಕ್ ಕಂಬಕ್ಕೆ ಫಿಟ್ ಮಾಡಿಬಿಡೋದು ಈ ಥರ. ಈಗ ಇಲ್ಲಿಗೆ ಈ ಥರ ಜಮೀನಿದೆ, ಏನಕ್ಕೆ ಹೊಸ ಕಂಬ ಹಾಕಬೇಕು, ಆಲ್ರೆಡಿ ಎಲೆಕ್ಟ್ರಿಕ್ ಕಂಬ ಇದೆಯಲ್ಲ ಅಂತ ಹೇಳಿ ಎಲೆಕ್ಟ್ರಿಕ್ ಕಂಬಕ್ಕೆ ಫಿಟ್ ಮಾಡ್ತಾರೆ. ಖಂಡಿತ ನಾನು ಎಲ್ಲ ರೈತರಲ್ಲಿ ವಿನಂತಿ ಮಾಡೋದೇನೆಂದರೆ, ಖಂಡಿತ ಈ ಕೆಲಸ ಮಾಡಬೇಡಿ. ಎಲೆಕ್ಟ್ರಿಕ್ ಕಂಬಕ್ಕೆ ಯಾವುದೇ ಕಾರಣಕ್ಕೂ ಹಾಕೋದು ಅಲ್ವೇ ಅಲ್ಲ. ಯಾಕೆಂದರೆ ಮೊದಲನೇದಾಗಿ ಅಲ್ಲಿ 6 kV ಅಥವಾ 11 kV ಅಷ್ಟು ಎಲೆಕ್ಟ್ರಿಕ್ ವೋಲ್ಟೇಜ್ ಇದ್ದಾಗ ಮಳೆಗಾಲದಲ್ಲಿ ನೆಲ ಹಸಿ ಇತ್ತಂದರೆ ಭಾಳ ಮಾರಕ ಆಗುತ್ತೆ. ಅದು ಸಪ್ರೇಟ್ ಒಂದು ಕಂಬ ಖರೀದಿ ಮಾಡಿ, ನಿಮಗೆ ಕಬ್ಬಿಣದ ಕಂಬಗಳು ಸಿಗ್ತವೆ, MS ಕಂಬಗಳು ಸಿಗ್ತವೆ, ಇಲ್ಲ GI ಕಂಬಗಳು ಸಿಗ್ತವೆ. ನೀವು MS ಕಂಬ ತಗೊಂಡ್ರೆ ಅದಕ್ಕೆ ಪೇಂಟ್ ಹಚ್ಚಬೇಕಾಗುತ್ತೆ. 1200 1300 ರೂಪಾಯಿಗೆಲ್ಲ ನಿಮಗೆ MS ಕಂಬ ಸಿಗುತ್ತೆ. ಅದೇ ನೀವು GI ಕಂಬ ತಗೊಂಡ್ರೆ ಅದಕ್ಕೆ ಬಣ್ಣ ಹಚ್ಚೋ ಅವಶ್ಯಕತೆ ಇಲ್ಲ, ನಿಮಗೆ 2,500ದಿಂದ 3,000 ರೂಪಾಯಿ ಒಳಗೆ ಸಿಗುತ್ತೆ. ಅಂಥದ್ದೊಂದು ಪೈಪ್ ತಗೊಂಬಂದು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4:30 ತನಕ ಸೂರ್ಯನ ಬೆಳಕು ಸಿಗೋಂಥ ಜಾಗದಲ್ಲಿ ಹಾಕಿದರೆ ಕ್ಯಾಮ್ರಾನು ಚೆನ್ನಾಗಿ ಕೆಲಸ ಮಾಡುತ್ತೆ, ನಾಳೆ ಸಹ ಸರ್ವಿಸ್ ದೃಷ್ಟಿಯಿಂದನೂ ಇದು ತುಂಬ ಅನುಕೂಲ ಆಗುತ್ತೆ. ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ ಈ ಥರ ಒಂದು ಉತ್ಪನ್ನ ಇಲ್ಲ. ನಮ್ಮ ಒಂದು ವರ್ಷದ ಅನುಭವದಲ್ಲಿ ರೈತರ ಜಮೀನುಗಳಿಗೆ ಹೋಗಿ ಅವರ ಕಷ್ಟಗಳನ್ನೆಲ್ಲ ಕೇಳಿಕೊಂಡು ಅವರಿಗೆ ಕರೆಕ್ಟಾಗಿ ಒಂದು ಪ್ರಾಡಕ್ಟ್ ಕೊಡಬೇಕನ್ನೋ ದೃಷ್ಟಿಯಿಂದ ಡೆವಲಪ್ ಮಾಡಿರೋಂಥ ಉತ್ಪನ್ನ ಆಗಿದೆ ಸುರಕ್ಷಾ ಈ ಸೋಲಾರ್ ಡಬಲ್ ಕ್ಯಾಮ್ರಾ. ಎರಡು ಕ್ಯಾಮ್ರಾ ಇರುವಂಥದ್ದು, ಹಾಗಾಗಿ ಏಕಕಾಲದಲ್ಲಿ ಎರಡು ಕಡೆ ನೋಡೋ ಅಂಥದ್ದು. ಈ ಕ್ಯಾಮ್ರಾದಿಂದ ವಿಡಿಯೋನ 24 ಗಂಟೆ ನೀವು ಲೈವ್ ನೋಡ್ಬೇಕನ್ನೋದಾದರೆ, ಅಥವಾ ರೆಕಾರ್ಡಿಂಗು ನಿನ್ನೆ ಏನಾಯಿತು ಮೊನ್ನೆ ಏನಾಯಿತು ಲೈವ್ ನೀವು ನೋಡ್ಬೇಕು, ರೆಕಾರ್ಡಿಂಗ್ ನೋಡ್ಬೇಕನ್ನೋದಾದರೆ ಇದರಲ್ಲಿ ಹಾಕಿರೋಂಥ ಸಿಮ್ ಕಾರ್ಡಿಗೆ ರೀಚಾರ್ಜ್ ಇರಬೇಕು. ಹೇಗೆ ನಮ್ಮ ಮೊಬೈಲ್ ಕೆಲಸ ಮಾಡೋದಕ್ಕೆ ಸಿಮ್ ಕಾರ್ಡಲ್ಲಿ ರೀಚಾರ್ಜ್ ಇರಬೇಕು, ಅದೇ ರೀತಿ ಕ್ಯಾಮ್ರಾದಲ್ಲಿ ಕೂಡ ಇರೋಂಥ ಸಿಮ್ ಕಾರ್ಡಿಗೆ ರೀಚಾರ್ಜ್ ಇರಬೇಕು. ಹೆಚ್ಚಾಗಿ ಏನು ಮಾಡ್ತಾರೆ ಅಂದರೆ ರೈತರುಗಳು ಒಂದು ತಿಂಗಳು ಆಗೋಗಿರುತ್ತೆ, ಮರ್ತೋಗಿರ್ತಾರೆ, ರೀಚಾರ್ಜ್ ಮಾಡಿರೋದಿಲ್ಲ, ಆಫ್ ಆಗಿಬಿಡುತ್ತೆ. ಹಾಗಾಗಿ ನಮ್ದೊಂದು ಸಜೆಷನ್ ಏನಂದರೆ, ಒಂದು 6 ತಿಂಗಳು ಅಥವಾ ಒಂದು ವರ್ಷದವರೆಗೆ ಪ್ಯಾಕೇಜನ್ನು ನೀವು ಹಾಕಿ ನೀವು ರೀಚಾರ್ಜ್ ಮಾಡಿಬಿಟ್ರಿ ಅಂದರೆ ನಿಮಗೆ ಹಣನೂ ಕಮ್ಮಿ ಆಗುತ್ತೆ, ಜೊತೆಗೆ ಒಂದು ವರ್ಷನೋ 6 ತಿಂಗಳವರೆಗೆ ನಿಮಗೆ ಇದ್ರದ್ದು ಟೆನ್ಷನೂ ಇರೋದಿಲ್ಲ. ಸೊ ನಿಮ್ಮ ಕ್ಯಾಮ್ರಾದಲ್ಲಿರೋಂಥ ಸಿಮ್ ಕಾರ್ಡಲ್ಲೂ ರೀಚಾರ್ಜ್ ಇರಬೇಕು, ನಿಮ್ಮ ಮೊಬೈಲಲ್ಲಿರೋಂಥ ಸಿಮ್ ಕಾರ್ಡಲ್ಲೂ ರೀಚಾರ್ಜ್ ಇರಬೇಕು. ಎರಡಲ್ಲೂ ರೀಚಾರ್ಜ್ ಇದ್ದಾಗ 24 ಗಂಟೆ ಕೂಡ ಲೈವ್ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಕೆಲವು ಸಲ ಕ್ಯಾಮ್ರಾ ಕೆಲಸ ಮಾಡ್ತಿಲ್ಲ ಅಂದಾದಾಗ ಅಲ್ಲಿ ಗಾಬರಿ ಆಗೋಂಥದ್ದು ಏನಿಲ್ಲ, ನಮ್ಮ ಕಸ್ಟಮರ್ ಸಪೋರ್ಟ್ ನಂಬರ್ಗಳಿದ್ದಾವೆ, ಅದಕ್ಕೆ ನೀವು ಫೋನ್ ಮಾಡ್ಬೋದು. ಹೆಚ್ಚಾಗಿ ಒಂದು ಸಮಸ್ಯೆ ಬಂದಾಗ ರೈತರು ನೋಡಬೇಕಾಗಿರೋದು, ಇಲ್ಲೊಂದು ರೆಡ್ ಲೈಟ್ ನಾವು ಕೊಟ್ಟಿದ್ದೀವಿ, ಇಲ್ಲೊಂದು ರೆಡ್ ಲೈಟ್ ಕೊಟ್ಟಿದ್ದೀವಿ. ಈ ರೆಡ್ ಲೈಟ್ ಏನಾದ್ರು ಆನ್ ಆಫ್ ಇದೆ ಅಂತ ಆದರೆ ಹಗಲಲ್ಲಿ ಕೂಡ, ಅಂದರೆ 2 ದಿವಸ 3 ದಿವಸ ಈ ಸಮಸ್ಯೆಗೆ ನಮ್ಮ ಟೆಕ್ನಿಷಿಯನ್ನೇ ಬರಬೇಕು ಅಂತ. ಇಲ್ಲಿ ರೆಡ್ ಲೈಟ್ ಏನು ಆನ್ ಇಲ್ಲ, ಹಸಿರು ಲೈಟ್ ಉರಿತಾ ಇದೆ ಅಂತ ಆದರೆ ಸಿಸ್ಟಮಲ್ಲಿ ಏನು ಫಾಲ್ಟ್ ಇಲ್ಲ, ಇದು ಸಿಗ್ನಲಿಗೆ ಸಂಬಂಧಪಟ್ಟಿದ್ದು ಸಮಸ್ಯೆ ಅಂತ. ಸೊ ಸಿಮ್ ಕಾರ್ಡಲ್ಲಿ ಒಂದರ ರೀಚಾರ್ಜ್ ಇಲ್ಲ, ಇಲ್ಲ ಆ ಏರಿಯಾದಲ್ಲಿ ಸಿಗ್ನಲ್ ಸಿಗ್ತಾ ಇಲ್ಲ, ಈ ಥರ ಇದ್ದಾಗ ಏನಾಗುತ್ತೆ, ನಿಮ್ಮ ಮೊಬೈಲಲ್ಲಿ ಬರ್ತಿರೋದಿಲ್ಲ, ಆಫ್ಲೈನ್ ಅಂತ ತೋರಿಸ್ತಿರ್ಬೋದು, ಆದರೆ ಕ್ಯಾಮ್ರಾ ಮಾತ್ರ ಕೆಲಸ ಮಾಡ್ತಾ ಇರುತ್ತೆ. ಸೊ 18,800 ರೂಪಾಯಿಗೆ ಸುರಕ್ಷಾ ಈ ಡಬಲ್ ಕ್ಯಾಮ್ರಾ ನಾವು ಬಂದು ಅಳವಡಿಸ್ತೀವಿ.
ಇದಕ್ಕೆ ನಾವು 1 ಇಯರ್ ವ್ಯಾರಂಟಿ ಕೊಡ್ತೀವಿ, 2 ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ. ಪ್ರತಿನಿತ್ಯ ಪ್ರತಿದಿನ ನಮಗೆ ರೈತರು ಸ್ಪಂದಿಸ್ತಿದ್ದಾರೆ, ನಮಗೆ ಸಹಕಾರ ಕೊಡ್ತಿದ್ದಾರೆ. ಕರ್ನಾಟಕ ರಾಜ್ಯದ ಜನತೆಗೆ ನಾವು ರೈತರಿಗೆ ಸ್ಪೆಷಲಿ ನಾವು ಧನ್ಯವಾದಗಳು ಅರ್ಪಿಸ್ಬೇಕು. ಯಾಕೆಂದರೆ ನೀವು ನಮ್ಮ ಕೈ ಹಿಡ್ದಿರೋದ್ರಿಂದ ನಮಗೆ ಈ ಮಟ್ಟದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ಸೇಲ್ಸ್ ದಿನೇ ದಿನೇ ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ಈ ಕಳ್ತನ ಅನ್ನೋಂಥದ್ದು ಏನಿದೆ ರೈತರಿಗೆ ಭಾಳ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಜೊತೆಗೆ ಅದನ್ನು ನಿವಾರಿಸೋದಕ್ಕೆ ಸುರಕ್ಷಾ ಈ ಪ್ರಾಡಕ್ಟ್ ಹೆಲ್ಪ್ ಆಗ್ತಿದೆ ಅನ್ನೋದೇ ನಮಗೊಂದು ಸಂತೋಷ ಕೊಡ್ತಿರುವಂಥದ್ದು. ಹಾಗಾಗಿ ಇದು ರೈತರು ನಮಗೆ ಸಹಕಾರ ಕೊಡ್ತಿರೋದ್ರಿಂದ ನಾವು ಕೂಡ ಪ್ರತಿ ದಿವಸ ಇನ್ನೂ ಹೇಗೆ ಹೆಚ್ಚಿನ ಒಳ್ಳೆ ರೀತಿಯಲ್ಲಿ ನಾವು ಪ್ರಾಡಕ್ಟನ್ನು ಡೆವಲಪ್ ಮಾಡ್ಬೋದು, ರೇಟನ್ನು ಹೇಗೆ ಕಮ್ಮಿ ಮಾಡ್ಬೋದು, ಸರ್ವಿಸನ್ನು ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಬೋದು, ಈ ನಿಟ್ಟಲ್ಲಿ ಪ್ರತಿದಿನ ನಾವು ಬೆಳವಣಿಗೆ ಮಾಡ್ತಾನೆ ಇದ್ದೀವಿ, ಡೆವಲಪ್ಮೆಂಟ್ ಮಾಡ್ತಾನೆ ಇದ್ದೀವಿ. ಅದರದ್ದೇ ಒಂದು ಬೆಳವಣಿಗೆ ಏನಪ್ಪ ಅಂದರೆ ಈ ಸುರಕ್ಷಾ ಸೋಲಾರ್ ಡಬಲ್ ಕ್ಯಾಮ್ರಾ.